ಟ್ರಾನ್ಸಾಕ್ಷನ್ಗೂ ಏನ್ ಸಂಬಂಧ ಸರ್? ಅಲ್ಲ, ರಿಲೇಶನ್ಶಿಪ್ ಇದ್ದಾಗ ಬಹುಶಃ ಎಲ್ಲರೂ ಕೂಡ ಅದನ್ನೇ ಮಾಡ್ತಾರೆ. ಸೊ ಅದನ್ನ ಹೇಳ್ಕೊಂಡು ತಿರುಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ? ಅವ್ರು ಹೇಳ್ತಾರೆ, ಅವ್ರ ಕೆಪಾಸಿಟಿ ಏನಿದೆ, ಅವ್ರ ಲೆಗಸಿ ಏನಿದೆ, ಅದ್ರ ತಕ್ಕಂತೆ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ. ರಿಲೇಶನ್ಶಿಪ್ ಇದ್ದಾಗ ನಾನು ಕೂಡ ನನ್ನ ಸಂಪಾದನೆ ಕೊಟ್ಟಿದ್ದೀನಿ ಅವ್ರಿಗೆ. ಅದನ್ನ ಹೇಳ್ಕೊಂಡು ತಿರುಗಾಡುವಂಥದ್ದು ಏನಿದೆ, ಇವಾಗ ಎಂಡ್ ಮಾಡಬೇಕಾದ್ರೆ ಕಿರುಕುಳ ಕೊಡೋದು it's wrong ಅಂತ ಅನ್ಸುತ್ತೆ.
ನೋಡಿ ಸರ್, ನಾನು ಇವತ್ತವರೆಗೂ ಯಾರಿಗೂ ಹೇಳ್ಕೊಂಡಿಲ್ಲ. ನಾನು ಯಾರ ಹತ್ರ ಮುಂದೆ ಬಂದೂ ಇಲ್ಲ. ಅವ್ರಾಗ ಅವ್ರು 2 ವರ್ಷ ಆದ್ಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ರೆ, ನನ್ನ ಮೇಲೆ ಒಂದು ಫಾಲ್ಸ್ ಅಲಿಗೇಷನ್ ಮಾಡಿದ್ರೆ ನಾನು ಸುಮ್ಮನೆ ಅಂತೂ ಕೂರೋಕ್ಕಾಗಲ್ವಲ್ಲ. ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವಾ? ನನ್ನ ಸೈಡ್ ಆಫ್ the story ನಾನು ಹೇಳ್ಕೊಳ್ಳೇಬೇಕಲ್ವಾ? ಸುಮ್ಮನೆ ನಾನು ಕೂತಿದ್ರೆ ನಾಳೆ ದಿನ ನಾನು ತಪ್ಪು ಅಂತಾರೆ.
ನಿಮ್ಗೂ
ಇದಕ್ಕಿಂತ ಮುಂಚೆ 2-3 ಸತಿ ಇದನ್ನ ಇಗ್ನೋರ್ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ 2-3 ಸತಿ ಇದನ್ನ ಇಗ್ನೋರ್ ಮಾಡಿದ್ದೀನಿ. ಮಹಿಳಾ ಪರಿಹಾರ ಆಫೀಸ್ಗೆ ಹೋಗಿ ಮಹಿಳಾ ಪರಿಹಾರ ಆಫೀಸಲ್ಲೂ ಸಹ ಕೂತು ಮಾತಾಡಿ ಬರ್ಕೊಟ್ಟು ನಿಮ್ ದಾರಿ ನಿಮ್ದು, ನಮ್ ದಾರಿ ನಮ್ದು ಅಂದ್ಮೇಲೆ 2 ವರ್ಷ ಆದ್ಮೇಲೆ ಯಾರೋ ಮನೆಗೆ ಯಾರೋ ಲೆಟರ್ ಬರೆದ್ರೆ ನಾನಾಗಿರ್ಬೋದು ಅಂತ ನೀವಾಗ ನೀವು ನನ್ನನ್ನು ಹೇಳಿದ್ರ, ಇಲ್ಲ ನಾನಾಗ ನಿಮ್ ಲೈಫಿಗೆ ಬಂದ ವಾಪಸ್ಸು? ನೀವಾಗ ನೀವು ನನ್ನನ್ನು ಹೇಳ್ದಿರೋದು. ನಾನೆಲ್ಲೋ ನನ್ನ ಕೆಲಸ ಕಾರ್ಯ ನೋಡ್ಕೊಂಡು ಆರಾಮಾಗಿದ್ದೆ. ನನ್ ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ, ನಾನು ಮರ್ತೋಗಿರೋ ಕತೆ. ಆ ಮರ್ತೋಗಿರೋ ಕತೆನ ತಿರ್ಗಾ ಯಾಕೆ ಜ್ಞಾಪಿಸ್ತಾ ಇದ್ದಾರೆ? ಆಯ್ತು, ನಿಮ್ಗೆ ಏನಾದ್ರು ಡೌಟ್ ಇದ್ದಿದ್ರೆ ನಾನು ಮಾಡ್ತಾ ಇದ್ದೀನಿ ಅಂತ ನನ್ನ ವೆಲ್ ವಿಶರ್ಸ್, ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಿಮ್ಗೆ ಪರಿಚಯದವ್ರು ತಾನೆ. ನನ್ನ ಹತ್ರ ಮಾತಾಡೋದು ಬೇಡ, ಯಾರಾದ್ರೂ ಒಬ್ಬರನ್ನ ಕೇಳ್ಬೋದಾಯ್ತಲ್ಲ. ಡೈರೆಕ್ಟ್ ಆಗಿ ಹೋಗಿ FIR ಮಾಡೋಂಥ ನೆಸೆಸಿಟಿ ಏನಿತ್ತು?
2 ವರ್ಷ ಮುಗ್ದಿರೋ ಕತೆ 2 ವರ್ಷ ಆದ್ಮೇಲೆ ಮತ್ತೆ ದುಡ್ಡು ಕೊಟ್ಟಿದ್ದಾರೆ. ಇಂಟೆನ್ಷನ್ ಏನ್ ಸರ್ ಈಗ?
ನನಗೆ ಗೊತ್ತಿಲ್ಲ ಸರ್, ಅದೇ ವೆರಿ ಸರ್ಪ್ರೈಸ್ಡ್.
ಈಗ ಸ್ಟೇಷನ್ ಹೋದ್ಮೇಲೂ ಕೂಡ ನಿಮ್ ಜೊತೆ ಕಾಂಪೂರ್ಗೆ ಕರೆದಿದ್ರು.
ಸರ್, ಇವಾಗ ಅವರು ಕಾನೂನು ಹೊರ.
ಆದ್ರೆ ಇನ್ ಬಿಟ್ವೀನ್ ಈ ಬೆಳವಣಿಗೆಗಳೆಲ್ಲ ಆಗಿದೆ. ಏನಾದ್ರು ಉದ್ದೇಶಪೂರ್ವಕ ಏನಾರು ಟಾರ್ಗೆಟ್ ಮಾಡಿದಾರ ನಿಮ್ನ ಅನ್ನುವಂಥದ್ದು?
ಇದೇನಾಯ್ತಂದ್ರೆ, ಫಸ್ಟ್ FIR ಮಾಡಿದ ನಂತರ ನಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿ ಅಡ್ವೊಕೇಟ್ ಯಾರಿದ್ದಾರೆ, ಶೈಲೇಶ್ ಕುಮಾರ್ ಅವರು, ಶೈಲೇಶ್ ಅವರು,
ಅವರೇ ಬರ್ತಾರೆ.
ಅವ್ರ ವೆಲ್ವಿಷರ್ ಹತ್ರ ಒಬ್ರ ಹತ್ರ ಮಾತಾಡಿದ್ದಾರೆ. ಮಾತಾಡಿದಾಗ ಆಯ್ತು, ನನಗೆ I had a suspicion, so I will withdraw it ಅಂತಾನೂ ಹೇಳಿ ಅದಕ್ಕೊಂದು ಡ್ರಾಫ್ಟು ಕ್ರಿಯೇಟ್ ಮಾಡ್ಕೊಂಡು ಡ್ರಾಫ್ಟು ಕಳಿಸಿದ್ದಾರೆ. ಡ್ರಾಫ್ಟ್ ಕಳ್ಸಿದ ನಂತರ ನಾನು ಡ್ರಾಫ್ಟ್ ಸೈನ್ ಮಾಡಲ್ಲ, ನನ್ನ ಡಿಮಾಂಡ್ ಇದೆ ಅಂದಾಗ we did not accept it. ಕೊಡೋ ನೆಸೆಸಿಟಿ ನಮ್ಗಿಲ್ಲ, ಯಾಕಂದ್ರೆ ನಾವೇನು ಮಾಡಿಲ್ಲ. ಆನಂತರ ಹೋಗಿ ಕಮಿಷನರ್ ಆಫೀಸಲ್ಲಿ ಕಮಿಷನರ್ ಸಾಹೇಬ್ರ ಹತ್ರ ಕೂತ್ಕೊಂಡು ಯಾವುದೋ ಒಂದು NGO ಕರ್ಕೊಂಡು ಹೋಗಿ, ನೀವು ಪೊಲೀಸ್ ಅವ್ರ ಆಕ್ಷನ್ ತಗೊಂತ ಇಲ್ಲ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟ ಮೇಲೆ ಅಂತ ಹೇಳಿ, ನಾನು ನಿಮ್ಮ ಹೆಸರೆಲ್ಲ ಬರೆದು ಸೂಸೈಡ್ ಮಾಡ್ಕೊಂತೀನಿ ಅಂತ ರೈಟಿಂಗ್ ಅಲ್ಲಿ ಕೊಟ್ಟ ಮೇಲೆ ಪಾಪ ಪೊಲೀಸ್ ಅವ್ರಿಗೆ they had to do the job.
Sir, ನಿಮ್ಮೇನ ಸರ್, ನಿಮ್ಮ ವಿರುದ್ಧ ಎಕ್ಸ್ಟಾರ್ಷನ್ ಮಾಡುವಂತ ಪ್ರಯತ್ನ ಆ ತರ ಏನಾದ್ರು ಆಗಿತ್ತ ಅಂತೇಳಿ?
ಏನ್ ಡಿಮ್ಯಾಂಡ್ ಸರ್ ಅದು?
ಆ ತರ ಆಗಿದ್ರೆ ಬಹುಶಃ ನೀವು ದುಡ್ಡು ಕೊಡ್ಬೋದಲ್ಲ ಅದನ್ನು.
ಸರ್, ನಾನು ಹೇಳ್ದಂಗೆ ನಿಮ್ಗೆ ಇದು ಮರ್ತೋಗಿರೋ ಕತೆ, ನನಗೆ ಈ ಕತೆ ಬೇಡ.
ನನಗೆ ಬೇಕಾಗಿಲ್ಲ ಈ ಕತೆ. I don't want to continue this, and just I am sitting here in front of all of you just because she is dragged me into it. I am not come voluntary here.
ಅಲ್ಲ, ನಿಮ್ಗೇನು ಎಕ್ಸ್ಪ್ರೆಷನ್ ಆಗುವಂತ ಪ್ರಯತ್ನ ಆಯ್ತಾ ಅಂತ ಹೇಳಿ.
ಸರ್, ನಿಮ್ಮ ಮಾತಲ್ಲಿ ಇವಾಗ ನೀವು ಆ ರಿಲೇಶನ್ಶಿಪ್ಗೆ ಬೆಲೆ ಕೊಡ್ತಿದ್ದೀರಾ ಅಂತ ಒಂದ್ ಸ್ವಲ್ಪ ಅನ್ನಿಸ್ತಿದೆ. ಆದ್ರೆ ನಿಮ್ಮ ಹತ್ರ ಇರೋದು ಒಂದೇ, ಅವ್ರ ಬಗ್ಗೆ ಆರೋಪ ಮಾಡೋದಕ್ಕೆ ಅವ್ರಿಗೆ ಕೊಟ್ಟಿರೋಂತ ಗಿಫ್ಟ್. ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನೀವಿಬ್ರು ಚೆನ್ನಾಗಿದ್ದು ಇಬ್ಬರ ಹತ್ರನೂ ಎಕ್ಸ್ಚೇಂಜ್ ಆಗಿರೋ ಗಿಫ್ಟ್, ಅವ್ರೇನೋ ಕಿರುಕುಳ ಕೊಟ್ರಿ ಅಂತ ಅವ್ರು ಆರೋಪ ಮಾಡಿದ್ದಾರೆ. ನೀವು ಕಾನೂನು ಹೋರಾಟ ಮಾಡ್ಬೋದಿತ್ತು, ಬಟ್ ಈ ತರ ಮೀಡಿಯಾದಲ್ಲಿ ಅವ್ರಿಗೆ ಕೊಟ್ಟಿರೋ ಗಿಫ್ಟ್ ಅನ್ನೇ ನೀವು ವಸ್ತುವಾಗಿ ಇಟ್ಕೊಂಡು ಹೇಳೋದು ಎಷ್ಟು ಸರಿ ಅಂತ?
ಮೇಡಮ್, ಇವಾಗ ಕೊಟ್ಟಿರೋ ಗಿಫ್ಟ್ ನ ವಸ್ತುವಾಗಿ ಇಟ್ಕೊಂಡು ನಾನು ಹೇಳ್ತಾ ಇಲ್ಲ. ನಾನು ಹೇಳಿದೀನಿ, ಸುಮಾರು ಸತಿ ಹೇಳಿದೀನಿ. ನನ್ಗೆ ಹೇಳೋಕೆ it's a very embarrassing thing and I don't want to talk about it. But ಇವತ್ತಿನ ದಿನ ನೀವು ಮಾಡ್ತಾ ಇರೋ ಅಲಿಗೇಷನ್ ನನ್ನ ಮೇಲೆ, ನಾನು ಆ ರಿಲೇಶನ್ಶಿಪ್ ನ ಪ್ರೂವ್ ಮಾಡ್ಕೋಬೇಕಂದ್ರೆ ನಮ್ಮ ಮಧ್ಯ ಏನಾಗಿತ್ತು ಅಂತ ನಾವು ಹೇಳ್ಬೇಕಲ್ವಾ? ನಮ್ಮ ಮಧ್ಯ ಏನ್ ನಡೀತು ಅಂತ ನಾವ್ ಹೇಳ್ಬೇಕಲ್ವಾ? ಸೊ ಅದನ್ನ ನಾನು ಹೇಳ್ತಾ ಇರೋದು ತಪ್ಪು ಅಂತ ನಿಮ್ಗೆ ಅನ್ಸಿದ್ರೆ, like I said, it is an embarrassing situation for me too. I don't want discuss about it. ನನಗೆ ಮಾತಾಡೋಕೆ ಇಂಟ್ರೆಸ್ಟು ಇಲ್ಲ. ಬಟ್ ನೀವಾಗ ನೀವು ನನ್ನನ್ನು ಹೇಳ್ಕೊಂಡು ಬಂದು ತಿರ್ಗಾ ವಾಪಸ್ಸು ಇವತ್ತು ನನ್ನನ್ನು ನಿಲ್ಸಿರೋದು ಎಲ್ಲಿ? ನೀವು ಬೀದಿಯಲ್ಲಿ ನಿಲ್ಸಿದಿರ. ನನಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ, ನನ್ನ ಫ್ಯಾಮಿಲಿಗೂ ಒಂದು ರೆಸ್ಪೆಕ್ಟ್ ಅನ್ನೋದಿದೆ. ನನ್ನ ಮನೆಯಲ್ಲೂ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಅಕ್ಕ ಇದ್ದಾರೆ, ತಂಗಿ ಇದ್ದಾರೆ. ಇವತ್ತು ನನ್ನನ್ನು ಬೀದಿಯಲ್ಲಿ ನಿಲ್ಸ್ಬಿಟ್ಟು ನೀವು ಮಜಾ ತಗೊಂತಾ ಇದೀರ ಅಷ್ಟೇ. ಈ ನನ್ನನ್ನ ಬೀದಿನಲ್ಲಿ ನಿಲ್ಸಿದ ಮೇಲೆ ನಿಮ್ಮನ್ನ ನನ್ನ ಬೀದಿನಲ್ಲಿ ನಿಲ್ಸೋದಕ್ಕೆ ಉದ್ದೇಶ ನನ್ಗೂ ಇಲ್ವೂ ಇಲ್ವಾ? ಯಾಕಂದ್ರೆ ಇದಕ್ಕೆ ಮುಂಚೆ ಮೂರ್ ಸತಿ ಆಗಿದೆ ಇದೇ ತರ. ನಾನು ಮೂರ್ ಸತಿನೂ ಯಾರ ಮುಂದೆನೂ ಬಂದಿಲ್ಲ. ಈ ಸತಿ ಬಂದು ನನ್ನನ್ನು ಏರ್ಪೋರ್ಟ್ ಅಲ್ಲಿ, ಬೇಲಬಲ್ ಸೆಕ್ಷನ್ಗೆ ಏರ್ಪೋರ್ಟ್ ಅಲ್ಲಿ LOC ಮಾಡುವಂತ ನೆಸೆಸಿಟಿ ಏನಿದೆ ಮೇಡಮ್?
ಅಲ್ಲ ಸರ್, ಲಾಭ ಏನ್ ಆಕೆಗೆ ಅನ್ನೋದು ಅರ್ಥ ಆಗ್ತಿದೆ.
ಅಲ್ಲ, ವಿತೌಟ್ ರೀಸನ್ ಹೇಗೆ?
ಈಗ ಅದೆಲ್ಲ ನೀವು ನಮ್ಗೆ ಕನ್ಫ್ಯೂಷನ್. ಈಗ ಯಾಕೆ ಎಲ್ಲ ಮುಗ್ದೋಯ್ತು, ಇವಾಗ ಯಾಕೆ ಆಕೆ ಬಂದ್ರು ಅನ್ನೋದೇ ನಮ್ಗೆ. ಅವ್ರು ಹೇಳೋದೇನಪ್ಪಾ ಅಂದ್ರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ನಾನು ಸ್ವಲ್ಪ ಆಕ್ಟಿವ್ ಆದೆ, ಅದಕ್ಕೆ ಅದನ್ನು ಕಂಡು ಅವ್ರು ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ
ವಿತೌಟ್ ರೀಸನ್
ಅಯ್ಯೋ ಮೇಡಮ್, ಸೋಷಿಯಲ್ ಮೀಡಿಯಾನಲ್ಲಿ ನನ್ನ ಅವಳ ಪ್ರೊಫೈಲ್ ನ ಬ್ಲಾಕ್ ಮಾಡಿ 2 ವರ್ಷ ಆಯ್ತು.
ನಮ್ಗೆ. ಮತ್ತೆ ಈಗ ಯಾಕೆ ಸರ್ ಮತ್ತೆ ಎಗೈನ್ ಅವ್ರು ಬಂದಿರೋದು?
That's the same surprise I am also sitting on.
Sir, 2 ವರ್ಷ ರಿಲೇಶನ್ಶಿಪ್ ಕಟ್ಟಾಗಿದೆ ಅಂದ್ಮೇಲೆ ಈಗ ಸುಮ್ನೆ ಹೋಗಿ ಅವರು ಲೈಂಗಿಕ ಕಿರುಕುಳ ಕೊಟ್ರು ಅಂತ ಕೊಡೋಕ್ ಸಾಧ್ಯ ಇಲ್ಲ ಅಲ್ವಾ?
Madam, first of all, ಲೈಂಗಿಕ ಕಿರುಕುಳ ಅಂದ್ರೆ ನಿಮ್ ಪ್ರಕಾರ ಏನರ್ಥ?
ಅಲ್ಲಲ್ಲ, ಅದು ಅರ್ಥದ ಪ್ರಶ್ನೆ ಅಲ್ಲ.
ಅಲ್ಲ, ನಿಮ್ ಪ್ರಕಾರ ಏನರ್ಥ? It is so said it is sexual harassment ಅಂತ ಅಲ್ವಾ?
ಅಲ್ಲ, ನೀವು harassment ಆಗಿರಬಹುದು. ಹಾ,
2 ವರ್ಷ ನನ್ಗೆ ಅವ್ರಿಗೂ ಸಂಬಂಧ ಇಲ್ಲ ಅಂದ್ರೆ ಸೆಕ್ಷುಯಲ್ ಹರಾಸ್ಮೆಂಟ್ ಎಲ್ಲಿಂದ ಬರ್ತದೆ ಮೇಡಮ್?
ನಮ್ಗಳಿಗೆ ಹೇಗ್ ಗೊತ್ತು ಸರ್ ಅದು? ಅದಕ್ಕೆ ಈಗ ಯಾಕೆ ಸಡನ್ ಆಗಿ
ಅಲ್ಲ, ಮತ್ತೆ ಬರೀತಾ ಇರೋದು ಅಲ್ಲಿ ಕಂಪ್ಲೇಂಟ್ ಆಗಿರೋದು that I am stalking ಅಂತ, ಬರ್ದಿರೋದು ಲೈಂಗಿಕ ಕಿರುಕುಳ ಅಂತ.
ನೀವೇ ಸರ್, ಈಗ ಒಂದು ಚಿಕ್ಕದು ನಮ್ಗೆ ಗೊತ್ತಿಲ್ಲ, ನಿಮ್ ಗಲಾಟೆ ಆದ್ಮೇಲೆ ನಮ್ಗೆ ನೀವು ಇಬ್ಬರ ಮೇಲೆ ಇಷ್ಟ ರಿಲೇಶನ್ಶಿಪ್ ಏನು ಗೊತ್ತಾಯ್ತು. ಆಕ್ಚುಲಿ ನೀವು ಅವ್ರನ್ನ ಫಸ್ಟ್ ಕಂಡಿದ್ದೆಲ್ಲಿ, ನಿಮ್ಮ ಮತ್ತು ಅವರ ಬಾಂಧವ್ಯ ವೃದ್ಧಿ ಆಗಿದ್ದೆಲ್ಲಿ, ಒಂಚೂರು ಚಿಕ್ಕ ಕಥೆ ಹೇಳಿ ಸರ್.